ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. Friends, ಇವತ್ತಿನ ಈ ನನ್ನ ವಿಡಿಯೋ ನನ್ನ morning breakfast ಆಗಿರುತ್ತೆ. ಸೊ ನಾನು ಏನು morning breakfast ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು. ಇವತ್ತು ನಾನು Ragi rotti ಮಾಡ್ತಾ ಇದ್ದೀನಿ. Ragi rotti ಮಾಡೋದಕ್ಕೆ ನಿಮಗೆ ಎಲ್ರಿಗೂ ಬರುತ್ತೆ. ಸೊ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇಲ್ಲ. ರಾಗಿಯಿಂದ ನಮಗೆ ನಮ್ಮ ಹೆಲ್ತಿಗೆ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು. ಸೊ ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋನ ನಾನು ಮಾಡ್ತಾ ಇರುವಂಥದ್ದು. ಸೊ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಸ್ ಪಿ ನಾರಾಯಣ್ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಕೇಳ್ಕೊತಾ ಇದ್ದೀನಿ. ಓಕೆ, Ragi rotti ಮಾಡೋದಕ್ಕೆ ನಾನೇನು ಜಾಸ್ತಿ ಐಟಮ್ಸ್ ಯೂಸ್ ಮಾಡಲ್ಲ, ನಾನು ತುಂಬ ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇದ್ರ ಅಲ್ವಾ ರಾಗಿ ಹುರಿ ಹಿಟ್ಟು, ಇದು ರಾಗಿ ಪೌಡರ್ ಆಯ್ತಾ, ತುಂಬಾ ಚೆನ್ನಾಗಿದೆ. ಇದನ್ನ ನೀವು ಬರೀ ರೊಟ್ಟಿ ಮಾಡೋದಕ್ಕಷ್ಟೇ ಅಲ್ಲ, ನೋಡಿ ಎಷ್ಟು ಡೀಟೇಲ್ಸ್ ಇದೆ ಇದರಲ್ಲಿ. ಈ ತರ ಯೂಸ್ ಮಾಡ್ಕೋಬಹುದು ನೀವು ಇದನ್ನ. Ragi malt ಮಾಡ್ಕೋಬಹುದು, ರಾಗಿ ಬಟರ್ ಮಿಲ್ಕ್ ಮಾಡ್ಕೋಬಹುದು, ಜೊತೆಗೆ ಖಾರ ಬಾತ್ ಮಾಡ್ಕೋಬಹುದು, ರಾಗಿ ಇಂಥ ಲಡ್ಡೂಸ್ ಮಾಡ್ಕೋಬಹುದಂತೆ, ಇನ್ನೇನೋ ದೋಸೆನೂ ಮಾಡ್ಕೋಬಹುದು, ರೊಟ್ಟಿನೂ ಮಾಡ್ಕೋಬಹುದು. ನಂಗೆ ಮುದ್ದೆ ಮಾಡೋದಕ್ಕೆ ಗೊತ್ತಿಲ್ಲ. ಅಂಡ್ ಇವ್ರದ್ದು ಯೂಟ್ಯೂಬ್ ಲಿಂಕ್ ಕೂಡ ಇದೆ ಇಲ್ಲಿ ನೋಡಿ. ಇದ್ರ ಇವಾಗ ಇದರ ಬಗ್ಗೆ ನೀವು ಯಾವ ಥರ ಮಾಡೋದಂತ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಇವರ ಯೂಟ್ಯೂಬ್ ಲಿಂಕ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಯಾವ ಥರ ರೊಟ್ಟಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ನನಗೆ ಒಬ್ಳಿಗೋಸ್ಕರ ಮಾಡೋದ್ರಿಂದ ಜಾಸ್ತಿ ಮಾಡ್ತಾ ಇಲ್ಲ, ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ನಾನೊಂದು ಎರಡು ಸ್ಪೂನಷ್ಟು ಬೇಡ, ಒಂದು ಮೂರು ಸ್ಪೂನ್ ತಗೋತೀನಿ. ಯಾಕಂದರೆ ನಿನ್ನೆ ನಾನು ಮಾಡಿದ್ದು ಯಾವ ಥರ ಅಂತ, ನಿನ್ನೆನೂ ಮಾಡಿದ್ದೆ ನಾನು Ragi rottiನ. ನಿನ್ನೆ ಮಾಡಿದ್ದು ನಾನು ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿದ್ದೆ. ಬಟ್ ಇವತ್ತು ನಾನು ಅದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಲ್ಲ, ವಾಟರ್ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇಲ್ಲಿ ನೋಡಿ, ರಾಗಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಬೇಕು ಅಂದ್ರೆ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬಹುದು, ನನ್ನ ಜೊತೆ ಇರಲಿಲ್ಲ. ಸೊ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಅದು ಗಂಟು ಗಂಟು ಬರುತ್ತೆ, ಸೊ ಅದರಿಂದಾಗಿ ಚೆನ್ನಾಗಿ ಕೈಯಲ್ಲೇ ನೀವು ಮಾಡ್ಕೋಬೇಕಾಗತ್ತೆ, ಅದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಗಂಟು ಗಂಟು ಬರುತ್ತೆ. ಆ ಉತ್ತರ ಕರ್ನಾಟಕದ ಕಡೆ ಎಲ್ಲ ರಾಗಿನ ರೊಟ್ಟಿ ಮಾಡ್ಕೋತಾರೆ, ಅಂದ್ರೆ ಕೈಯಲ್ಲಿ ತಟ್ಕೊಂಡು ರೊಟ್ಟಿ ಮಾಡ್ತಾರೆ. ನಾವು ಹಾಗೆ ಮಾಡಲ್ಲ, ನಾವು ಕಾವಲಿನ ಇಟ್ಕೊಂಡು ಮಾಡ್ತೀವಿ, ಅಷ್ಟೆಲ್ಲ ಬರಲ್ಲ.
ಯಾ, ಉಪ್ಪು ಕೂಡ ಕರೆಕ್ಟ್ ಆಗಿದೆ. ಇವಾಗ ರೊಟ್ಟಿನ ಮಾಡೋಣ ಬನ್ನಿ ಫ್ರೆಂಡ್ಸ್. ಕಾವಲಿನ ಇಟ್ಟಿದ್ದೀನಿ, ಬಿಸಿ ಆಗ್ತಾ ಇದೆ. ನೀವು ರೊಟ್ಟಿ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಇಡಿ. ಇವಾಗ ಸ್ವಲ್ಪ ನಾನು ಬಿಸಿ ಆಗಲಿ ಅಂತ ಸ್ವಲ್ಪ ಜೋರು ಫ್ಲೇಮ್ ಇಟ್ಟಿದ್ದೀನಿ ಅಷ್ಟೇ. ರೊಟ್ಟಿ ಹಾಕಬೇಕಾದ್ರೆ ಫ್ಲೇಮ್ ಮಾತ್ರ ತುಂಬ ಲೋ ಇರಬೇಕಾಗತ್ತೆ. ನನಗೆ ಗೊತ್ತಿಲ್ಲ ನಿಜವಾಗ್ಲೂ ಹೇಗೆ ಬರುತ್ತೆ ಅಂತ. ನಿನ್ನೆ ಬಂದಿದೆ, ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅದೇ ಸ್ಟೈಲಲ್ಲಿ ಬರುತ್ತೆ ಅಂತ. ದೇವ್ರಿಗೆ ಪ್ಲೀಸ್ ಬರಲಿ ಬರಲಿ ಬರಲಿ, ನಾನು ರೊಟ್ಟಿ ತಿನ್ನೋ ಥರ ಆಗಲಿ, ನೀವು ನೋಡೋ ಥರ ಆಗಲಿ. ಎಸ್, ಚಿಕ್ಕದಾಗಿ ಮಾಡ್ತೀನಿ ರೊಟ್ಟಿನ. ನೋಡಿ ರೊಟ್ಟಿ ಹೇಗೆ ಬಂದಿದೆ ಅಂತ ಹೇಳಿ. Ragi rotti ರೆಡಿ ಆಗಿದೆ. ಇವಾಗ ನಾನು ಇದನ್ನ ತೊಂಡೆಕಾಯಿ ಮತ್ತೆ ಕಡಲೆ ಪಲ್ಯ ಇದೆ, ಇದ್ರ ಜೊತೆಗೆ ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಹೆಂಗಿದೆ ಅಂತ ಹೇಳಲ್ಲ, ನಿಮ್ಗೆಲ್ರಿಗೂ ಗೊತ್ತು ಟೇಸ್ಟ್ ಹೆಂಗಿದೆ ಅಂತ. ಇಲ್ಲಿ ಯಾವ ತರ ನಾವು ಮಾಡಿದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾನು ನಿಮ್ಮಷ್ಟು ಚೆನ್ನಾಗಿ ರೊಟ್ಟಿ ಮಾಡ್ದಲೇ ಇರ್ಬೋದು, ಆದ್ರೆ ರಾಗಿಯಿಂದ ನಾವು ಮಾಡಿ ತಿನ್ನುವಂತಹ ಎಲ್ಲಾ ಐಟಮ್ಸ್ಗಳು ಕೂಡ ಹೆಲ್ತಿಗೆ ತುಂಬಾ ಒಳ್ಳೇದು ಅನ್ನೋ ಕಾರಣದಿಂದ ನಾನು ರಾಗಿ ರೊಟ್ಟಿನ ಮಾಡ್ಕೊಂಡು ತಿಂದಿರುವಂಥದ್ದು. ಇದರಿಂದ ನಮಗೆ ಫೈಬರ್ ಕಂಟೆಂಟ್ ಸಿಗುತ್ತೆ, ಹಾಗೆ ನಮ್ಮ ರಕ್ತದ ಸಂಚಾರಕ್ಕೆ ಕೂಡ ತುಂಬಾ ಇದು ಅನುಕೂಲ ಆಗುತ್ತೆ. ಇದರಲ್ಲಿ ಇದು ನಮ್ಗೆ ಡೈಜೆಷನ್ ಆಗೋದು ಸ್ವಲ್ಪ ಕಷ್ಟ. ಮೊದಲೆಲ್ಲ ಕೆಲ್ಸಕ್ಕೆ ಹೋಗೋರೆಲ್ಲ ನಮ್ ಕಡೆ ಸ್ವಲ್ಪ ಕಮ್ಮಿ, ಉತ್ತರ ಕರ್ನಾಟಕದ ಕಡೆ, ಬೆಂಗಳೂರು ಕಡೆ ಎಲ್ಲ ಜಾಸ್ತಿ ಅನ್ಸುತ್ತೆ ರಾಗಿ ಮುದ್ದೆ ಎಲ್ಲ ತಿನ್ನೋದು. ಇದರಿಂದ ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬೇಗ ಇದು ಡೈಜೆಸ್ಟ್ ಆಗಲ್ಲ. ಇವ್ರು ಒಂದ್ ಮಾರ್ನಿಂಗ್ ಎಲ್ಲ ಹಳ್ಳಿ ಕಡೆ ಎಲ್ಲ ಇದನ್ನ ತಿನ್ಕೊಂಡು ಹೋದ್ರೆ ಅವ್ರಿಗೆ ಮಧ್ಯಾಹ್ನ ತನಕ ಅದು ವರ್ಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ಸುತ್ತೆ. ತುಂಬಾ ಸ್ಟ್ರಾಂಗ್ ಇದು ರಾಗಿ ಮುದ್ದೆ ಆಗ್ಲಿ, ರಾಗಿ ರಾಗಿನ ಮಾಡಿರುವಂತಹ ಯಾವುದೇ ಒಂದು ಐಟಮ್ಸ್ನ ತಿಂದ್ರೆ. ಹಾಗೆ ನಮ್ಮಲ್ಲಿ ಚಿಕ್ಕ ಮಕ್ಕಳಿಗೆ ಅಮ್ಮನ ಎದೆ ಹಾಲು ಬಿಟ್ಟ ಮೇಲೆ ಇದು ರಾಗಿ ಅಂಬ್ಲಿನೋ ಅಥವಾ Ragi malt ಮಾಡ್ಕೊಡ್ತಾರೆ. ಇದರಿಂದ ಅವ್ರಿಗೆ ಅವ್ರು ತುಂಬಾ ಸ್ಟ್ರಾಂಗ್ ಆಗ್ತಾರೆ ಮಕ್ಕಳು ಕೂಡ. ರಕ್ತದ ರಕ್ತಹೀನತೆ ಸಮಸ್ಯೆ ಕೂಡ ಬರೋದಿಲ್ಲ. ಕೆಲವರಿಗೆ ಮಲವಿಸರ್ಜನೆ ಸಮಸ್ಯೆ ಇರುತ್ತೆ, ಅಂಥವ್ರು ಇದನ್ನ ತಿನ್ಬೇಕು ಅಂತ ಹೇಳಿದ್ರೆ ರಾಗಿ ರೊಟ್ಟಿ, ರಾಗಿ ಮುದ್ದೆ ಅಥವಾ ರಾಗಿ ದೋಸೆಗಳನ್ನ ತಿನ್ಬೇಕು ಅಂತ ಹೇಳಿದ್ರೆ ನೀವು ಸೊಪ್ಪು ಸಾರು ಅಂದ್ರೆ ಬಸ್ಸಾರು ಅಂತ ಕೆಲವು ಕಡೆ ಹೇಳ್ತಾರೆ, ಈ ಸಾರಿನಿಂದ ನೀವು ಮಾಡ್ಕೊಂಡು ತಿಂದ್ರೆ ತುಂಬಾ ಹೆಲ್ಪ್ ಹೆಲ್ಪ್ ಆಗುತ್ತೆ ನಿಮ್ಮ ಹೆಲ್ತ್ಗೆ. ಹಾಗೆ ಶುಗರ್ ಪೇಷಂಟ್ಗೆ ಹೇಳಿ ಮಾಡಿಸಿರುವಂಥದ್ದು ರಾಗಿ. ರಾಗಿ ಅಂಬಲಿ ಅಥವಾ ರಾಗಿ ಮಾಲ್ಟನ್ನ ಇವ್ರಿಗೆ ನೀವು ಕೊಡೋ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಶುಗರ್ಗಿಂತ ಬೆಲ್ಲ ಹಾಕೊಡಿ, ಸ್ವಲ್ಪ ಬೆಲ್ಲ ಹಾಕಿ, ಜಾಸ್ತಿ ಸ್ವೀಟ್ ಬೇಡವೇ ಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಹಾಗೆ ಸ್ವಲ್ಪ ಉಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡಿ ಕುದಿಸಿ ಅವ್ರಿಗೆ ಕೊಟ್ ಕೊಟ್ರೆ ಅವ್ರ ಹೆಲ್ತಿಗೂ ತುಂಬಾ ಒಳ್ಳೇದು.
ಶುಗರ್ ಪೇಷಂಟ್ ತುಂಬಾ ಹೆಲ್ಪ್ ಆಗುತ್ತೆ ಇದು. ಹಾಗೆ ಇವತ್ತು ನಾನು Ragi rotti ಜೊತೆಗೆ Ragi malt ಕೂಡ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನು ಒಂದ್ ಕಪ್ ಅಂದ್ರೆ ಇದು ಒಂದ್ ಕಪ್ ಅಂತ ಇಲ್ಲ, ಚಿಕ್ಕ ಗ್ಲಾಸಲ್ಲಿ ಒಂದ್ ಕಪ್ ಅಲ್ವಾ. ಸೊ ಇದು ಅದರಲ್ಲಿ ನಾನು ಇದನ್ನ ಹಾಲಿಗೆ ಇದನ್ನ ಒಂದು ನಾನು ಒಂದ್ ಸ್ಪೂನು ರಾಗಿ ಹುರಿ ಹಿಟ್ಟು ಇತ್ತಲ್ಲ, ನಿಮ್ಗೆ ತೋರಿಸಿದ್ದೆ ನಾನು, ಅದನ್ನ ಹಾಕೊಂಡು ಸ್ವಲ್ಪ ಶುಗರ್ ಹಾಕೊಂಡು, ಜಾಸ್ತಿ ಶುಗರ್ ಹಾಕಲ್ಲ ನಾನು, ಸ್ವಲ್ಪ ಶುಗರ್ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಇವತ್ತಿನ Ragi rotti ಹಾಗೂ ರಾಗಿಯಿಂದ ನಮ್ಮ ನಮ್ಮ ಹೆಲ್ತಿಗೆ ಇರುವಂತಹ ಬೆನಿಫಿಟ್, ಸಿಗುವಂತಹ ಬೆನಿಫಿಟ್ಸ್. ನೀವು ನಿಮ್ಮ ಮನೆಯಲ್ಲಿ ಈ ತರ ರಾಗಿ ಅಂಬ್ಲಿನೋ, Ragi malt ಅಥವಾ ರಾಗಿ ಮುದ್ದೆ, ನಮ್ಮ ಕಡೆ ಮಂಗಳೂರು ಕಡೆ ಎಲ್ಲ ರಾಗಿ ಮುದ್ದೆ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಬರಲ್ಲ. ನಾನು ಒಂದ್ಸಲ ಟ್ರೈ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಏನಾದ್ರೂ ಅದು ಫೇಲ್ ಆದ್ರೆ ಅಷ್ಟು ರಾಗಿ ಹಿಟ್ಟು ವೇಸ್ಟ್ ಅಲ್ವಾ, ಸೊ ಅದಕ್ಕೋಸ್ಕರ ಟ್ರೈ ಮಾಡಿಲ್ಲ. ಒಂದ್ಸಲ ಟ್ರೈ ಮಾಡ್ತೀನಿ, ನೋಡೋಣ, ಯಾವಾಗಾದ್ರೂ ಒಂದ್ಸಲ ಟ್ರೈ ಮಾಡ್ಬಿಟ್ಟು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಇದನ್ನ ಇದನ್ನ ಟ್ರೈ ಮಾಡಿ ಅಂತ ಹೇಳಲ್ಲ, ಬಟ್ ಕುಡೀರಿ ಅಂತ ಹೇಳ್ತಾ ಇದ್ದೀನಿ. ರಾಗಿ ಅಂಬ್ಲಿನಾದ್ರೂ ಕುಡೀರಿ, ಹೆಲ್ತಿಗೆ ತುಂಬಾ ಒಳ್ಳೇದು. ಇವಾಗಿನ ಕಾಲದಲ್ಲಿ ಹೆಲ್ತ್ ಬಗ್ಗೆ ತುಂಬಾ ಕಾನ್ಶಿಯಸ್ ಇರ್ಲಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಕೂಡ ಮಾಡ್ಬೋದು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಎಲ್ಲಾ ವಿಡಿಯೋಸ್ಗಳನ್ನು ಕೂಡ ಲೈಕ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ tata, bye bye, love you all.